ಸಂಕಷ್ಟಹರ ವಿನಾಯಕ ಚತುರ್ಥಿಯ ವ್ರತಕಥಾರ್ಥವು. ಒಂದಾನೊಂದು ದಿನ ಋಷಿಗಳೆಲ್ಲರೂ ಸ್ಕಂದರ ಬಳಿಗೆ ಹೋಗಿ, ಎಲೈ ಮುನಿವರೇಣ್ಯರೇ, ಜನಗಳು ರೋಗ ಶೋಕ ಸಂಕಟಗಳಿಂದ ಪರಿತಪಿಸುತ್ತಿರುವುದನ್ನು ಪರಿಹಾರ ಮಾಡತಕ್ಕ ಒಂದು ಉಪಯುಕ್ತವಾದ ವ್ರತವನ್ನು ದಯವಿಟ್ಟು ತಿಳಿಸಬೇಕೆಂದು ಪ್ರಾರ್ಥಿಸಲು ಸ್ಕಂದರು ಹೇಳುತ್ತಾರೆ, ಎಲೈ ಮುನಿಗಳಿರ, ಕೇಳಿರಿ, ವ್ರತಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ಒಂದು ವ್ರತವನ್ನು ನಿಮಗೆ ಹೇಳುತ್ತೇನೆ. ಆ ವ್ರತವು ಪುತ್ರ ಸೌಭಾಗ್ಯದಾಯಕವೂ ಸರ್ವದುಃಖ ಪರಿಹಾರವೂ ಆದುದಾಗಿರುತ್ತದೆ. ಇದನ್ನು ಆದಿಯಲ್ಲಿ ಶ್ರೀಕೃಷ್ಣನು ಧರ್ಮರಾಯನಿಗೆ ಹೇಳಿದನು. ಈ ವ್ರತದ ಪ್ರಭಾವದಿಂದ ಧರ್ಮರಾಯನ ಕಷ್ಟಗಳೆಲ್ಲವೂ ಪರಿಹಾರವಾದ ಬಗೆಯನ್ನು ಹೇಳುತ್ತೇನೆ, ಕೇಳಿ. ಒಂದಾನೊಂದು ದಿನ ಧರ್ಮರಾಯನು ಶ್ರೀಕೃಷ್ಣನಲ್ಲಿಗೆ ಹೋಗಿ, ಎಲೈ ಮಹಾನುಭಾವನಾದ ಶ್ರೀಕೃಷ್ಣ ಸ್ವಾಮಿಯೇ, ನಮ್ಮ ಸಂಕಟವು ಯಾವ ರೀತಿ ಪರಿಹಾರವಾಗುವುದೆಂಬುದನ್ನು ದಯವಿಟ್ಟು ತಿಳಿಸಬೇಕೆಂದು ಅಂಜಲಿಬದ್ಧನಾಗಿ ಮತ್ತೆ ಮತ್ತೆ ಪ್ರಾರ್ಥಿಸುತ್ತಾ ಇರಲು ಶ್ರೀಕೃಷ್ಣನು, ಎಲೈ ಧರ್ಮರಾಯನೇ, ಮನುಷ್ಯನ ಸಕಲ ಕಷ್ಟಗಳನ್ನು ಸಂಕಷ್ಟಗಳನ್ನು ಪರಿಹಾರ ಮಾಡತಕ್ಕ ಸಂಕಷ್ಟಹರಣ ಗಣಪತಿ ವ್ರತವೆಂಬ ಒಂದು ವ್ರತವುಂಟು. ಕೃತಯುಗದಲ್ಲಿ ಹಿಮಾಚಲ ಸುತೆಯಾದ ಗೌರಿಯು ಈಶ್ವರನನ್ನು ಲಗ್ನವಾಗಬೇಕೆಂದು ಘೋರವಾದ ತಪಸ್ಸನ್ನು ಮಾಡಿದಳು. ಆಗ ಗಣಪತಿ ಗಣನಾಥನನ್ನು ಸ್ಮರಿಸಲಾಗಿ ಅವನು ಪ್ರತ್ಯಕ್ಷನಾಗಿ, ನನ್ನನ್ನು ಯಾರು ಭಕ್ತಿಯಿಂದ ಅರ್ಚಿಸುವರೋ ಅವರ ಇಷ್ಟಾರ್ಥಗಳನ್ನೆಲ್ಲ ಕೊಡುವೆನೆಂದು ಹೇಳಿ ಅಂತರ್ಧಾನನಾದನು. ಈ ವ್ರತವಿಧಾನವು ಹೇಗೆಂದರೆ, ಶ್ರಾವಣ ಬಹುಳ ಚತುರ್ಥಿಯ ವ್ರತದಿನವು ವ್ರತವನ್ನು ಮಾಡತಕ್ಕವರು ಆ ದಿನ ಸೂರ್ಯೋದಯಕ್ಕೆ ಎದ್ದು ನಿತ್ಯಕರ್ಮವನ್ನು ಆಚರಿಸಿ ನದಿ ತೀರಕ್ಕೆ ಹೋಗಿ ಒಳ್ಳೆ ಎಳ್ಳಿನ ಕಾಳನ್ನು ಶುದ್ಧವಾಗಿರುವಂತೆ ಹೊಟ್ಟು ತೆಗೆದು ಅದನ್ನು ಉಜ್ಜಿ ಮೈಗೆ ಇಟ್ಟುಕೊಂಡು ಸ್ನಾನವನ್ನು ಮಾಡಿ ಮಡಿಗಳನ್ನುಟ್ಟು ನಿತ್ಯಕರ್ಮಗಳನ್ನು ಆಚರಿಸಿ ಆ ದಿನ ಸಾಯಂಕಾಲದವರೆಗೂ ಉಪವಾಸವಿದ್ದು ವಿನಾಯಕನ ವ್ರತವನ್ನು ಮಾಡುತ್ತೇನೆ ಎಂದು ಸಂಕಲ್ಪವನ್ನು ಮಾಡಿ ಚಂದ್ ಚಂದ್ರೋದಯದ ನಂತರದಲ್ಲಿ ವ್ರತವನ್ನು ಮಾಡಬೇಕು. ಮನೆಯಲ್ಲಿ ಒಂದು ಕಡೆ ಅಷ್ಟದಳಗಳ ಪದ್ಮವನ್ನಿರಿಸಿ ಗಂಧಾದಿಗಳಿಂದ ಅಲಂಕರಿಸಿ ಅಲ್ಲಿ ಮೂರು ಕಣ್ಣುಗಳು ನಾಲ್ಕು ಕೈಗಳು ಕೆಂಪಾಗಿರುವ ರೂಪವುಳ್ಳ ಗಣಪತಿಯನ್ನು ನಿಲ್ಲಿಸಿ ಪ್ರಾಣಪ್ರತಿಷ್ಠೆಯನ್ನು ಮಾಡಿ ಕಲ್ಪೋಕ್ತ ಪ್ರಕಾರವಾಗಿ ಪೂಜೆಯನ್ನು ಮಾಡಬೇಕು. ಹತ್ತು ಎಳ್ಳಿನ ಕಡುಬುಗಳನ್ನು ಮಾಡಿ ಐದನ್ನು ದೇವರ ಸನ್ನಿಧಿಯಲ್ಲಿ ಇಟ್ಟು ಉಳಿದ ಐದನ್ನು ಬ್ರಾಹ್ಮಣರಿಗೆ ದಾನ ಮಾಡಬೇಕು ಮತ್ತು ತನ್ನ ಶಕ್ತಿಗೆ ಲೋಪವಿಲ್ಲದೆ ದಕ್ಷಿಣೆಯನ್ನು ಕೊಡಬೇಕು. ಆಮೇಲೆ ಗಣೇಶನ ಬಳಿ ಇರುವ ಐದು ಕಡುಬುಗಳನ್ನು ತಾನು ಸ್ವೀಕರಿಸಬೇಕು. ಆ ರಾತ್ರಿ ಜಾಗರಣೆಯನ್ನು ಮಾಡಿ ಎರಡನೆಯ ದಿನ ಪಾರಣೆಯನ್ನು ಮಾಡಬೇಕು. ಉಪವಾಸವನ್ನು ಮಾಡಲು ಶಕ್ತಿ ಇಲ್ಲದಿದ್ದರೆ ಒಂದು ಹೊತ್ತಾದರೂ ಉಪವಾಸವನ್ನು ಮಾಡಬಹುದು. ಆಚಾರ್ಯರನ್ನು ಕರೆಸಿ ಇಪ್ಪತ್ತೊಂದು ಋತ್ವಿಕ್ಕುಗಳನ್ನು ನಿಯಮಿಸಿಕೊಂಡು ರಾತ್ರಿ ಕಲಶಸ್ಥಾಪನೆಯನ್ನು ಮಾಡಿ ಕಲ್ಪೋಕ್ತ ಪ್ರಕಾರವಾಗಿ ಗಣಪತಿಯನ್ನು ಪೂಜೆ ಮಾಡಿ ಮಾರನೆಯ ದಿನ ಸೂರ್ಯೋದಯಕ್ಕೆ ಎದ್ದು ಪುನಃ ಪೂಜೆಯನ್ನು ಮಾಡಿ ಗಣಪತಿ ಮಂತ್ರದಿಂದ ಸಾವಿರದ ಎಂಟು ಸಲವಾಗಲಿ, ನೂರ ಎಂಟು ಸಲವಾಗಲಿ, ಇಲ್ಲ ಇಪ್ಪತ್ತೆಂಟು ಸಲವಾಗಲಿ, ಕಡೆಗೆ ಸಾಧ್ಯವಾಗದಿದ್ದ ಪಕ್ಷದಲ್ಲಿ ಎಂಟು ಸಲವಾಗಲಿ ಹೋಮವನ್ನು ಮಾಡಿಸಬೇಕು. ಆಮೇಲೆ ಋತ್ವಿಕ್ಕುಗಳನ್ನು ಕಲಶವಸ್ತ್ರ ಪ್ರತಿಮಾದಾನಗಳಿಂದ ಪೂಜಿಸಿ ಸತ್ಕರಿಸಬೇಕು. ಈ ವ್ರತವನ್ನು ಆದಿಯಲ್ಲಿ ಗಣಪತಿಯು ಪಾರ್ವತಿಗೆ ಉಪದೇಶಿಸಿದನೆಂದು ಶ್ರೀಕೃಷ್ಣನು ಧರ್ಮರಾಯನಿಗೆ ಹೇಳಿದನು. ಎಲೈ ಮುನಿಗಳಿರ, ಯಾರು ಈ ಸಂಕಷ್ಟಹರಣ ಗಣಪತಿಯ ವ್ರತವನ್ನು ಆಚರಿಸುತ್ತಾರೋ, ಯಾರು ಈ ಕಥೆಯನ್ನು ಓದುತ್ತಾರೆಯೋ, ಭಕ್ತಿಯಿಂದ ಕೇಳುತ್ತಾರೆಯೋ ಅವರೆಲ್ಲರಿಗೂ ನಿಸ್ಸಂಶಯವಾಗಿ ಸಕಲ ಕಷ್ಟಗಳಿಂದಲೂ ಪಾರಾಗುವರೆಂದು ಶೌನಕಾದಿ ಮುನೀಂದ್ರರಿಗೆ ಸ್ಕಂದರು ಹೇಳಿದರೆಂಬಲ್ಲಿಗೆ ಸಂಕಷ್ಟ ಚತುರ್ಥಿ ವ್ರತಕಥೆಯು ಸಂಪೂರ್ಣವಾದುದು. ಈ ದಿನ ಸಂಕಷ್ಟಹರ ಚತುರ್ಥಿ ದಿನದಂದು ಈ ಕಥೆಯನ್ನು ಕೇಳಿದವರಿಗೆ ಸಕಲ ಇಷ್ಟಾರ್ಥ ಪ್ರಾಪ್ತಿ ಆಗುವುದು.